ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಈ ದಿನ ಏನು ವಿಶೇಷ ಅಂತಂದ್ರೆ ಆಗಸ್ಟ್ ತಿಂಗಳದ ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ನೋಡಿ, ಆಗಸ್ಟ್ ತಿಂಗಳು ನಮಗೆ ಶ್ರಾವಣ ಮಾಸ ಶುರು ಆಗ್ತಾ ಇದೆ, ಹಾಗೆ ಹಬ್ಬಗಳು ಕಂಟಿನ್ಯೂಸ್ ಆಗಿ ಶುರು ಆಗುತ್ತೆ. ಪ್ರಕೃತಿ ಮತ್ತು ರೈತರು ಇವರಿಬ್ಬರಿಗೂ ಹೊಂದಾಣಿಕೆ ಆಗಲಿ ಅಂದ್ಬಿಟ್ಟೆ ಅದರ ತಕ್ಕಂತೆ ನಮ್ಮ ಹಬ್ಬಗಳನ್ನ ಆಚರಿಸ್ತೀವಿ ನಾವು. ಸುಖ ಸಂತೋಷದಿಂದ ಆಚರಿಸುವುದು ಹಬ್ಬಗಳು. ಆ ಹಬ್ಬಗಳಲ್ಲಿ ನಿಮಗೆ ಪರಿಹಾರ ಕೂಡ ಆಗೋಗುತ್ತೆ. ಸೊ ಈ ನವಗ್ರಹಗಳು ಏನಿದೆಯೋ ಈ ನವಗ್ರಹಗಳ ಗೋಚಾರ ಸಂಚಾರಗಳೇ ನಮ್ಮ ಈ ಕುಂಡಲಿ ಅಂದ್ರೆ ಪೂರ್ವಾರ್ಜಿತದ ಏನು ಪಾಪ ಕರ್ಮಗಳಿದೆಯೋ ಅದು ತಕ್ಕಂತೆ ನಮ್ಗೆ ಆ ಗ್ರಹಗಳಲ್ಲಿ ನಾವು ಆ ಸಮಯಕ್ಕೆ ಹುಟ್ಟಿರ್ತೀವಿ ಅಂತ ಲಗ್ನ ಹಂಗೆ ಸೃಷ್ಟಿ ಆಗಿರುತ್ತೆ ಅಂತ ಅರ್ಥ. ಸೊ ಈಗ ನಾವು ಗೋಚಾರ ತಗೊಂತಾ ಇದೀವಿ. ಯಾವ ಯಾವ ನಮ್ಮ ಗೋಚಾರದಲ್ಲಿ ಆಗಸ್ಟ್ ತಿಂಗಳಲ್ಲಿ ಯಾರ್ಯಾರಿಗೆ ಏನೇನು ಫಲಗಳಿದೆ ಅಂತ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಕಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ಖಂಡಿತ ನಿಮಗೂ ಸಹಾಯ ಆಗುತ್ತೆ, ನನಗೂ ಸಹಾಯ ಆಗುತ್ತೆ, ನಮಗೆ ಉತ್ಸಾಹ ಬರುತ್ತೆ ನೆಕ್ಸ್ಟ್ ಇನ್ನೊಂದು ಪ್ರೋಗ್ರಾಮ್ ಚೆನ್ನಾಗಿ ಮಾಡೋಕ್ಕೆ. ಈಗ ದ್ವಾದಶ ರಾಶಿ ಫಲಗಳು ಆಗಸ್ಟ್ ತಿಂಗಳಲ್ಲಿ ತಿಳ್ಕೊಳ್ಳೋಣ. ನಾಗರ ಪಂಚಮಿನ ಖಂಡಿತ ಆಚರಿಸೋದ್ರಿಂದ ಪರಿಹಾರಗಳಾಗುತ್ತೆ ನಿಮಗೆ. ರಾಹು ಕೇತು ಕುಜ ನೋಡಿ ಮಂಗಳವಾರನೇ ಬಿದ್ದಿದೆ, ಹಾಗಾಗಿ ಕುಜ ಆರಾಧನೆ ಅವತ್ತಿನ ದಿನ ಮಾಡಿ, ಸುಬ್ರಹ್ಮಣ್ಯನ ಅಷ್ಟೋತ್ತರ ಹೇಳ್ಕೊಳ್ಳಿ, ಜೊತೆ ಜೊತೆಗೆ ನವನಾಗ ಸ್ತೋತ್ರ ಹೇಳ್ಕೊಳ್ಳಿ. ನವನಾಗ ಸ್ತೋತ್ರ ಯಾವ ಥರ ಬರುತ್ತೆ? ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಪಾಲಂ ಧೃತರಾಷ್ಟ್ರಂ ತಕ್ಷಕಂ ಕಾಳೀಯಂ ತಥಾ ಓಂ ನಾಗರಾಜಾಯ ನಮಃ. ಈ ಮಂತ್ರಗಳ 108 ಬಾರಿ ಹೇಳ್ಕೊತಾ ಅಕ್ಕ ತಂಗಿರು ಅಣ್ಣ ತಮ್ಮನ ಜೊತೆ ಸುಖವಾಗಿ ಸಂತೋಷವಾಗಿ ನೀವು ಕಾಲ ಕಳೆಯೋದ್ರಿಂದ ನಿಮಗೆ ರಾಹು ಕೇತು ಕುಜ ಮೂರುದು ಪರಿಹಾರ ಆಗುತ್ತೆ. ಮಿಥುನ ರಾಶಿ. ಮಿಥುನ ರಾಶಿಗೆ ರಾಶ್ಯಾಧಿಪನೇ ಬುಧ. ಸೊ ಮಿಥುನ ರಾಶಿ ಅಂದ್ರೆ ಕೃಷ್ಣ ಜನ್ಮಾಷ್ಟಮಿ ಬರ್ತಾ ಇದೆ. ಸೊ ನಿಮಗೆ ಕೃಷ್ಣ ಜನ್ಮಾಷ್ಟಮಿ 15ನೇ ತಾರೀಕು ಶುಕ್ರವಾರ. ಯಾವುದೇ ರಾಶಿಯವರು ಇರ್ಬೋದು, ಶುಕ್ರವಾರನೇ ಕೃಷ್ಣನ ಬರ್ತಾ ಇದೆ. ಹಾಗಾಗಿ ಕೃಷ್ಣ ಜನ್ಮಾಷ್ಟಮಿ ಚೆನ್ನಾಗಿ ಆಚರಿಸಿ. ಹಣಕಾಸು ಈಗ ಸುಧಾಮ ಒಂದಿಡೀ ಅವಲಕ್ಕಿನ ಕೃಷ್ಣನ ನೈವೇದ್ಯ ಮಾಡಿ ಸಮೃದ್ಧಿ ಸುಖ ಶಾಂತಿ ಪಡೆದಂಥ ವ್ಯಕ್ತಿ. ಹಾಗಾಗಿ ನೀವು ಕೂಡ ಹಬ್ಬನ ಚೆನ್ನಾಗಿ ಆಚರಿಸಿ, ಬಂಧು ಮಿತ್ರರು ಸ್ನೇಹಿತರನ್ನ ಮನೆ ಕರೆದು ಒಂದು ಉಪಹಾರ ಕೊಟ್ಟು ಒಂದು ಫಲಹಾರ ಕೊಟ್ಟು ನೀವು ಸಂತೋಷದಿಂದ ಆಚರಿಸೋದ್ರಿಂದ ಅದೇ ಪರಿಹಾರ ಆಗುತ್ತೆ. ಶುಕ್ರ ದೇವಿ ಆರಾಧನೆ ಮಾಡಿ. ಗೌರಿ ಹಬ್ಬ ಗಣೇಶನ ಹಬ್ಬ ಬರ್ತಿದೆ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತೆ ನಮಸ್ತಸ್ಯೈ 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 ನಮೋ ನಮಃ ಓಂ ಮಹಾಗೌರ್ಯೈ ನಮಃ. ಸೊ ಈ ಮಂತ್ರನ ಗೌರಿ ಹಬ್ಬದ ದಿನ ಒಂದು 108 ಬಾರಿ ಹೇಳ್ಕೊಳ್ಳಿ. ನಿಮಗೆ ಧೈರ್ಯ ಸ್ಥೈರ್ಯಗಳು ಹೆಚ್ಚಾಗುತ್ತೆ, ಯಾವುದೇ ನಿಂತ ಕೆಲಸಗಳು ಕಂಟಿನ್ಯೂಸ್ ಆಗಿ ಚೆನ್ನಾಗಿರುತ್ತೆ. ನಿಮ್ಮ ರಾಶಿಯಲ್ಲೇ ಶುಕ್ರ ಸ್ಥಿತನಾಗಿದ್ದಾನೆ. ಶುಕ್ರನಿಗೋಸ್ಕರ ಈ ದೇವಿ ಮಂತ್ರ ಹೇಳೋದ್ರಿಂದ ಹಣಕಾಸುಗೆ, ವ್ಯಾಪಾರ ವ್ಯವಹಾರಕ್ಕೆ, ವಿದ್ಯಾಭ್ಯಾಸ. ನೋಡಿ, ಐದನೇ ಮನೆ ಅಧಿಪತಿ ಶುಕ್ರ ಆಗ್ತಾನೆ. ಶುಕ್ರ ಕಾರಕ ಹಣಕ್ಕೆ. ಸೊ ಎಲ್ಲ ರೀತಿಯೂ ನಿಮಗೆ ಹಣಕಾಸುಗಾಗಲಿ, ವಿದ್ಯಾಭ್ಯಾಸಕ್ಕಾಗಲಿ, ಆರೋಗ್ಯ, ಪೂರ್ವ ಪುಣ್ಯ ಸ್ಥಾನಾಧಿಪತಿ ಆಗಿರೋದ್ರಿಂದ ಆರೋಗ್ಯಕ್ಕೂ ಶುಕ್ರ ನಿಮಗೆ ಬಲ ಕೊಡುತ್ತೆ ಈ ಸ್ತೋತ್ರ ಹೇಳೋದ್ರಿಂದ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ಓಂ ಮಹಾಗೌರ್ಯೈ ನಮಃ. ಜೊತೆಗೆ ಗಣೇಶನ ಹಬ್ಬನೂ ಗಣೇಶ ಚತುರ್ಥಿನೂ ಬರ್ತಾ ಇದೆ. ಗಣೇಶಂದು ಆರಾಧನೆ ಮಾಡೋದ್ರಿಂದ ಕೇತು ಶಾಂತಿ ಈಸಿ ಆಗುತ್ತೆ. ಕೇತು ಮೂರರಲ್ಲಿರೋದ್ರಿಂದ ಬಲ ಇದೆ ನಿಮಗೆ. ವಿಘ್ನಗಳಿಂದ ನಿವಾರಣೆ. ಗಣೇಶ ಶುಭ ಲಾಭ, ಶುಭಕ್ಕೂ ಶುಭದ ಕೆಲಸಗಳು ನಿಧಾನ ಆಗ್ತಾ ಇದ್ರೂ ನಿಮಗೆ ಲಾಭ ಕೊಡುತ್ತೆ ಗಣೇಶ. ಸೊ ಗಣೇಶನ ಆರಾಧನೆ ಮಾಡೋದ್ರಿಂದ, ಗಣೇಶನ ಹಬ್ಬ ಚೆನ್ನಾಗಿ ಆಚರಿಸೋದ್ರಿಂದ ಕೂಡ ಶುಭ ಲಾಭ ಖಂಡಿತ ಸಿಗುತ್ತೆ. ಇನ್ನು ಮಿಥುನ ರಾಶಿಗೆ ಬಂದಾಗ ಈಗ ನೋಡಿ, ಈ ಪರಿಹಾರಗಳು ಎಲ್ಲ ರಾಶಿಗಳು. ಈಗ ಮಿಥುನ ರಾಶಿಗೆ ಬರೋಣ. ರಾಶ್ಯಾದೀಪ ಅಂದ್ರೆ ಬುಧನೇ ಕೂಡ ನಿಮಗೆ ಎರಡನೇ ಮನೆಯಲ್ಲಿ ಸೂರ್ಯನ ಜೊತೆ ಇದೆ. ಕುಟುಂಬ ಭಾವದಲ್ಲಿ ಇರೋದ್ರಿಂದ ಮನೆ ಕಟ್ಟಬೇಕು, ವಾಹನ ತಗೋಬೇಕು, ಕೆಲಸ ಕಾರ್ಯಗಳಲ್ಲಿ ಎಲ್ಲದಕ್ಕೂ ಶುಭ ಫಲ ಅಂತಲೇ ಹೇಳ್ಬೋದು. ಶುಕ್ರ ಕೂಡ ಪಂಚಮಾಧಿಪತಿ ಮತ್ತು 12ನೇ ಮನೆ ಅಧಿಪತಿ ನಿಮ್ಮ ರಾಶಿಯಲ್ಲಿ ಇರೋದ್ರಿಂದ ವಿದ್ಯಾಭ್ಯಾಸಕ್ಕೆ, ಪ್ರೀತಿ ಪ್ರೇಮದಲ್ಲಿ ಎಲ್ಲ ರೀತಿ ಅನುಕೂಲ ಚೆನ್ನಾಗೇ ಇದೆ. ಗುರು ಜನ್ಮದಲ್ಲಿರೋದಕ್ಕೆ ಶಾಂತಿ ಬೇಕು. ಅದಕ್ಕೆ ನೋಡಿ, ಗುರು ಶಾಂತಿಗೋಸ್ಕರನೇ ಒಂದು ಜನ್ಮಾಷ್ಟಮಿ ಬರ್ತಾ ಇದೆ, ಕೃಷ್ಣ ಜನ್ಮಾಷ್ಟಮಿ. ಕೃಷ್ಣ ಜನ್ಮಾಷ್ಟಮಿ ದಿವಸ ಆಚರಿಸಿ ಚೆನ್ನಾಗೆ. ಅದಕ್ಕೆ ಸ್ತೋತ್ರ ಬರುತ್ತೆ. ವಾಸುದೇವ ಸುತಂ ದೇವಂ ಕಂಸಚಾಣೂರ ಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಸೊ ಈ ಮಂತ್ರ ಹೇಳೋದ್ರಿಂದ ಗುರು ಶಾಂತಿ ಆಗುತ್ತೆ. ಸೊ ಹಾಗಾಗಿ ಮಿಥುನ ರಾಶಿಯವರಿಗೆ ದಿನನಿತ್ಯ ಹೇಳ್ಕೊಳ್ಳಿ, ಕೃಷ್ಣ ಜನ್ಮಾಷ್ಟಮಿ ಚೆನ್ನಾಗಿ ಆಚರಿಸಿ. ಸೊ ಗುರು ಶಾಂತಿ ನಿಮಗೆ ಅಲ್ಲೇ ಆಗ್ಬಿಡುತ್ತೆ. ನಂತರ ನೋಡಿ, ನಾಲ್ಕನೇ ಮನೆ ಕುಜ. ಸೊ ನಾಲ್ಕರಲ್ಲಿ ಕುಜ ಇದ್ರೆ ನಾಗರ ಪಂಚಮಿ ಬರ್ತಾ ಇದೆ ಇನ್ನೇನು ಹತ್ರ, ಚೆನ್ನಾಗಿ ಆಚರಿಸಿ. ಮಂಗಳವಾರನೇ ಬಿದ್ದಿದೆ ನಿಮಗೆ. ಮಿಥುನ ರಾಶಿಯವರಿಗೆ ನಾಲ್ಕನೇ ಮನೆ ಕುಜ ಭೂಮಿಯಿಂದ ಲಾಭ, ವ್ಯಾಪಾರ ವ್ಯವಹಾರಗಳಿಂದ ಲಾಭ. ಆದರೆ ತಾಯಿ ಆರೋಗ್ಯದಲ್ಲಿ ಸ್ವಲ್ಪ ಚಿಂತೆ ಬರುತ್ತೆ. ಹಾಗಾಗಿ ನಾಗರ ಪಂಚಮಿ ಚೆನ್ನಾಗಿ ಆಚರಿಸಿ, ಅಣ್ಣ ತಮ್ಮಂದ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಅಕ್ಕ ತಂಗಿರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಪರಿಹಾರ ಖಂಡಿತ. ಬುಧ ಈಗ ಮಿಥುನ ರಾಶಿಯವರು ತಗೊಂಡ್ರೆ ಮಿಶ್ರ ಫಲಗಳು ಈ ತಿಂಗಳಲ್ಲಿ ನೋಡ್ಬೋದು. ಮಿಶ್ರ ಫಲಗಳು ಒಟ್ಟಾರೆ ಚೆನ್ನಾಗಿದೆ, ಒಳ್ಳೆಯದಾಗಿದೆ.